ಕಾಂಟ್ರವರ್ಸಿಗೆ ರೆಡಿ ಆಗಿದ್ದೀರ ಅಂತ ಅರ್ಥ.
ಸಿ, ನಾನು ಕಾಂಟ್ರವರ್ಸಿಗೋಸ್ಕರ ಕಾಂಟ್ರವರ್ಸಿಗೆ ಹೋಗಲ್ಲ.
ಸೊ ಪ್ರಜಾಪ್ರಭುತ್ವ ಅನ್ನೋದು ನಿಜವಾಗಲೂ ಅದರ ಅಸ್ತಿತ್ವ ಇನ್ನೂ ಗಟ್ಟಿಯಾಗಿದೆ ಅನ್ಸುತ್ತಾ ಈಗ?
ಪ್ರಜಾಪ್ರಭುತ್ವ ಯಾವತ್ತೂ ಇಲ್ಲ, ಸುಳ್ಳು.
ಹ್ಞೂ
ಅದನ್ನು ಭ್ರಮೆ ಹುಟ್ಟಿಸಿದಾರಷ್ಟೇ. ಆಗಿತ್ತು ಈಗ ಹೊರಟೋಗ್ತದೆ, ಸುಳ್ಳು.
ಕೆಲವು ನಾಯಕರು ಇನ್ನೇನು ಸ್ವಲ್ಪ ಹುಟ್ಕೋತಾ ಇದ್ದಂದಾಗೆ ಅವ್ರನ್ನ ಅಲ್ಲಿಗೆ ಬಾಯಿ ಮುಚ್ಚುವಂಥ ಕೆಲಸ ಆಗಿಬಿಡುತ್ತೆ.
ಎಲ್ಲ ಸಮಯದಲ್ಲೂ ಪ್ಯಾರಲಲ್ಲಾಗಿ ಹೋಗ್ತಾ ಇರ್ತದೆ. ಒಂದು ಸಾರಿ ಇದು ಹೆಡೆ ಎತ್ತುತ್ತೆ, ಇನ್ನೊಂದು ಸಾರಿ ಇದು ಹೆಡೆ ಎತ್ತುತ್ತೆ.
ನಿಮಗೆ ಜೀವ ಬೆದರಿಕೆ ಕೂಡ ಇತ್ತು. ಸೊ ಈಗಲೂ ಕೂಡ ಜೀವ ಬೆದರಿಕೆ ಇದೆಯಾ?
ಜೀವ ಬೆದರಿಕೆ ಭಾಳ ಹಿಂದೆನೇ ಹೊರಟೋಯ್ತು. ಭಾಳ ಜನ ಅಂತಾರೆ ರೈ ಅವರಿಲ್ಲ ಇವತ್ತು ಅಂತ, ರೈ ಅವ್ರು ಇದ್ದಾಗಲೇ ಹೊರಟೋಗಿತ್ತು.
ಬಿ ಕೆ ಶಿವರಾಮ್ ಅವರ ಇವಳು ಮಗಳು ಸೊ ತೀರಿ ಹೋದ್ರು.
ಹ್ಞೂ ಹ್ಞೂ ನಾವು ಲಾಕಪ್ನಲ್ಲಿದ್ದಾಗ ಆ ಮಗು ಹುಟ್ಟು, ಆ ಮಗು ನೋಡಿದ್ರು ಸತ್ತಾಗ ನಂಗೆ ತುಂಬ ಸಂಕಟ ಆಯಿತು ನನಗೆ.